ಸನ್ಯಾಸಿ ಆದ್ರೆ ಏನ್ ಹೈರಾಣದ್ರು ಓ ಮಾರಾಯ, ಯಾರು ಉಳ್ಳಕ್ ಕೊಡ್ತಾರ, ತಿಲ್ಲಕ್ಕೂ ಕೊಡ್ತಾರ, ಅದನ್ನು ಬಹಳ ಹೈರಾಣದ ಅಂತ. ಹಂಗಾದ್ರೆ ಏನಾಗಬೇಕು ಜಗತ್ತಿನೊಳಗೆ? ಏನ್ ಸಂಸಾರಿಕರಾದ್ರೂ ಚಲೋನೋ, ಏನ್ ಸನ್ಯಾಸಿಗಳಾದ್ರೂ ಚಲೋನೋ? ಈ ಕಟ್ಟಿ ಕೊಡ್ರ ಕಂಪನಿ ಇರ್ತಾವ ನೋಡ್ರಿ, ಇಲ್ಲಿ ಚರ್ಚೆ ಮಾಡ್ಕೋತ ಕೂತಿದ್ರು ಅವರು. ಅವಾಗ ಮತ್ತೆ ಹೇಳೋರೊಬ್ರು ಶಾಣ್ಯಾರ್ ಬೇಕಲ್ರಿ. ಹ ಅವಾಗಂದ್ರು ಇಲ್ಲಿ ಯಾರು ಶಾಣ್ಯಾರ್ ಇಲ್ಲ, ಮುದನೂರದಾಗ ದಾಸಮಯ್ಯನವ್ರ ಹರ, ಅವ್ರ ಬಲ್ಯಾಕ ಹೋಗಾರಿ, ಅವ್ರು ಭಾಳ ಶಾಣ್ಯಾರ ಹರ ಅಂತ ಹೇಳ್ತಾರ, ವಿದ್ಯಾವಂತರು ಅಂತ ಹೇಳ್ತಾರ. ಹಾ, ವಿದ್ಯಾವಂತರ ಹೊಟ್ಯಾಗ ವಿದ್ಯಾವಂತರೇ ಹುಡ್ತಾರ, ಲಕ್ಷ ತಗೋರಿ ನೀವು. ಜಗತ್ತಿನೊಳಗೆ ಎಸ್ ಪೀಠ ಅದಾವ್ರಿ? ಜಗತ್ತಿನೊಳಗೆ ಎಸ್ ಪೀಠ ಅದಾವ್ರಿ? ಪಂಚಪೀಠಗಳು, ಪಂಚಭೂತಗಳ ಸಾಕ್ಷಿಗಾಗಿ ಎಸ್ ಪೀಠ ಅದಾವ? ಐದು ಪೀಠಗಳದಾವ. ಆ ಐದು ಪೀಠದೊಳಗ ಒಂದು ಪೀಠದ ಹಟಗಾರದು ಯಾವಾಗ ಪೀಠ ರೀ? ಕೇದಾರ ಪೀಠ. ಕೇದಾರ ಪೀಠದೊಳಗ ಹಟಗಾರದ ಪೀಠ ಐತದು. ನೀವ್ ಎಲ್ಲಿ ಬೇಕಾದಲ್ಲಿ ಎದ್ದು ನಿಂತು ಹೇಳಬಹುದು. ಯಾಕಂತ ಕೇಳಿದ್ರ, ದೇವರ ದಾಸಮಯ್ಯನವ್ರ ಮಗ ಏಕೋ ರಾಮಾರಾಧ್ಯ ಕೇದಾರ ಪೀಠದ ಅಧಿಪತಿ ಇದ್ರು ಆಗಿನ ಕಾಲಕ್ಕ. ಅಷ್ಟೇ ಯಾಕ ಆ ಎಳಿಗ್ ಪಂಚ ಪೀಠ ನಾಲ್ಕು ಪೀಠಗಳ ಮಾಡಿದ್ರೆ ಸರಿಯಾಗಿ ನಡೀಲಿಲ್ಲ. ಓಸು ಮಂದಿ ಜಗತ್ ಗುರುಗಳು ಬಂದು ದಾಸಮಯ್ಯನವ್ರಿಗೆ ಭೇಟಿಯಾಗಿ, ಅಪ್ಪ ಜಗತ್ ಕಲ್ಯಾಣಕ್ಕಾಗಿ ನಿಮ್ಮ ಮಗನಿಗೊಬ್ಬನಿಗೆ ದಾನ ಕೊಡ್ರಿ ಅಂದ್ರು. ಎದಕ್ಕಪ್ಪ? ಪಂಚಭೂತಗಳ ಸಾಕ್ಷಿಯಾಗಿ ಪಂಚಪೀಠಗಳನ್ನ ನಾವು ಮಾಡ್ಬೇಕಂತೇವು ಅಂತಂದ್ರ ಯಾಕಾಗಲ್ರಿಪ್ಪ ಮಾಡ್ರಿ. ಇದ್ದೊಬ್ಬ ಮಗನಿಗೆ ಏನದ ಧಾರೆ ಎರೆದು ಕೊಟ್ರು ದಾಸಮಯ್ಯನವರು. ಅದಕ್ಕೆ ಅವ್ರು ಬೇಡಿದ್ರು, ನಿಮ್ಮ ಮಗನಿಗೆ ನಮಗೂ ಕುಳ್ಳುಗತ್ತೀರಿ ಅಂತಂದ ಬಳಕ ನಿಮ್ಗೆ ಏನಾರ ರೊಕ್ಕ ಕೊಡು ಅಂತೀರೇನು, ಒಂದಿಷ್ಟು ಭೂಮಿ ಕೊಡು ಅಂತೀರೇನು ಅಂತ ಕೇಳಿದ್ರು ಇವರು. ಅವಾಗ ದಾಸಮಯ್ಯನವ್ರು ಅಂತಂದ್ರು, ಅರೇ ಹುಚ್ಚಿಗೆಟ್ಟಿಗೋಳ, ನನ್ನ ಮಗನಿಗೆ ಮಾರ್ಕೊಳಗತ್ತಿಲ್ಲ, ಸಮಾಜಕ್ಕಾಗಿ ನಾನು ಕಲ್ಯಾಣಕ್ಕಾಗಿ ಕೊಡಾಗತ್ತೀನಿ ಅಂತ ದಾಸಿಮಯ್ಯನವ್ರು ಹೇಳಿದ್ರು. ಅದಕ್ಕೆ ಇವರು ಭಕ್ತಿಗೆ ಮೆಚ್ಚಿ ಅವ್ರ ಪಂಚಪೀಠದ ಜಗದ್ಗುರುಗಳ ಹೆಸರಿಟ್ರು ವೈರಾಗ್ಯ ಸಿಂಹಾಸನಾಧೀಶ್ವರ ಅಂತ. ವೈರಾಗ್ಯ ಆಸಿಬುರ್ಕ ಅಲ್ಲ, ವೈರಾಗ್ಯವನ್ನ ತಾಳತಕ್ಕಂಥ ಅಂಥ ವೈರಾಗ್ಯ ನಿಮ್ಮದ ಹೆಸರು ನಾವಿಡ್ತೀವಿ ಅಂತೇಳಿ ದಾಸಿಮಯ್ಯನವರಾಗಿರ್ತಕ್ಕಂಥವ್ರು ಅವರ ಹೆಸರ ವೈರಾಗ್ಯ ಸಿಂಹಾಸನಾಧೀಶ್ವರ ಅಂತ ಹೆಸರಿಟ್ಟರು ಪಂಚಪೀಠದೊಳಗ. ಅದಕ್ಕೇನದ ದಾಸಿಮಯ್ಯನವ್ರ ಬಳಿ ಕೇಳಾಕ ಬಂದ್ರಿ ಅವರು, ಏನಂತ ಹೇಳಿ, ಏನ್ ಸಂಸಾರಿಕ ಆಗದ ಚಲೋನೋ, ಏನ್ ಸನ್ಯಾಸಿ ಆಗದ ಚಲೋನೋ ಅಂತ. ಆವಾಗ ನೋಡ್ರಿ ಎಲ್ಲೋ ದಾಸನವ್ರ ಬಲ್ಯಾಕ ಹೋಗಾರಿ ಅಂತ ಎಂಟತ್ತು ಮಂದಿ ಕಲ್ತು ಬಂದ್ರು. ದಾಸಿಮಯ್ಯನವರು ನೇಗಿ ನೈತಿದ್ರು, ದುಗ್ಗಳೆ ಜವಿ ಕೊಡ್ತಿದ್ರು. ಜವಿ ಕುಟ್ಟುವಂತಹ ಸಂದರ್ಭದೊಳಗ ಆವಾಗ ಯಾಕ್ರಪ್ಪ ಎಲ್ಲರೂ ಬಂದಿರಲ್ಲ, ಯಾಕ ಏನ್ ಸಮಾಚಾರ ಅಂತ ದಾಸಮಯ್ಯನವ್ರು ಕೇಳಿದ್ರು. ಅವಾಗ ಅವರೆಲ್ಲರೂ ಅಂದ್ರು, ಯಪ್ಪ ಸಂಸಾರಿಕ ಆಗದ ಚಲೋನೋ ಏನ್ ಸನ್ಯಾಸಿ ಆಗದ ಚಲೋನೋ ಅಂತ ಕೇಳಿದ್ರು. ಹಿಂಗ ಕುಂಡ್ರಿ ತಮ್ಮ ಕುಂಡ್ರಿ, ನೀರದ ಕುಡೀರಿ ಅಂತ ನೀರ್ ಕುಡಿಯಾಕ ಕೊಟ್ರು. ಇವ್ರ ನೇಗಿ ನೈತಿದ್ರಲ್ಲ ಮಧ್ಯಾಹ್ನ, ಈಗ ಹೆಂಗ್ ಮಧ್ಯಾಹ್ನ ಆಗ್ಯದಲ್ರಿ, ಹಿಂಗ್ ಮಧ್ಯಾಹ್ನ ಆಗಿತ್ತು, ನೇಗಿ ನೈತಿದ್ರು, ದುಗ್ಗಳೆ ಜಮಿ ಕೊಡ್ತಿದ್ರು. ಆವಾಗ ದಾಸಮಯ್ಯನವ್ರಂತಾರ, ದುಗ್ಗಳೆ ಚಿಮಣಿ ತಗೊಂಡ್ ಬಾ ಅಂತಂದ್ರು. ಅಂದ ಕೂಡಲೇ ಜಮಿ ಕುಟ್ಟುವಂತ ಸಂದರ್ಭದೊಳಗ ಕೈ ಹಿಂಗ ಮ್ಯಾಗ ಹೋಗಿತ್ತು, ಚಿಮಣಿ ತಗೊಂಡ್.